ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಇವತ್ತು ಮಧ್ಯಾಹ್ನ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ ನಾನು. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನಿಮ್ಗೆ ಟೈಟಲ್ ನೋಡಿನೇ ಗೊತ್ತಾಗಿರ್ಬೋದು ರೀ ಇವತ್ತು ನಾನು ಏನು ಮಾಡಕತ್ತೀನಿ ಅಂತ ಹೇಳಿ. ದಿಢೀರ್ ಅಂತ ಫಟಾಫಟ್ಟಾಗಿ ನಾನು ಜಿಲೇಬಿ ಮಾಡ್ಕೊಳತ್ತೀನಿ ರೀ ಮನ್ಯಾಗ ಇವತ್ತು ಸ್ಪೆಷಲ್ಲಾಗಿ. ನನ್ನ ಭಾಳ ದಿವಸದಿಂದ ಅನ್ಕೊಂಡಿದ್ರಿ ಮಾಡ್ಬೇಕು ಮಾಡ್ಬೇಕಂತ, ಮಾಡ್ಲಕ್ಕ ಟೈಮ ಕಲ್ತು ಬಂದಿರಲಿಲ್ಲ ರೀ. ಅದಕ್ಕೆ ಇವತ್ತು ಹಿಟ್ಟು ಅಂದ್ರೆ ಒಂದು ರಾತ್ರಿ ಪೂರ್ತಿ ಹಿಟ್ಟು ನೆನೆ ಇಡ್ಬೇಕಂತ್ರಲ್ರಿ. ಇವತ್ತು ಹಿಟ್ಟು ನೆನೆ ಇಡೋದು ಬೇಡ, ಏನಿಲ್ಲ, ದಿಢೀರ್ ಅಂತೇಳಿ ತಕ್ಷಣಕ್ಕೆ ಒಂದು ಗಂಟೆದೊಳಗೆ ನಾವು ಜಿಲೇಬಿನ ಮಾಡ್ಕೋಬೋದ್ರಿ. ಅದು ಹೆಂಗೆ ಅಂತೇಳಿ ಇವತ್ತು ವಿಡಿಯೋದೊಳಗೆ ನಾನು ತೋರಿಸ್ಕೊಡ್ಲತ್ತೀನಿ ರೀ. ಭಾಳ ಅಂದ್ರೆ ಭಾಳ ಚೆಂದಾಗಿ ಬರ್ತಾವ್ರಿ, ಮಸ್ತ್ ಅಂದ್ರೆ ಮಸ್ತ್ನಾಗಿ ಬರ್ತಾವ್ರಿ. ಯಾವಾಗ ಬೇಕೋ ಅವಾಗ ನಮಗೆ ಬೇಕಂತ ಅನ್ನಿಸ್ದಾಗ, ಜಿಲೇಬಿ ತಿನ್ಬೇಕಂತ ಅನ್ನಿಸ್ದಾಗ ನಾವು ಮಾಡ್ಕೋಬೋದ್ರಿ. ಅದನ್ನು ಯಾವ ರೀತಿ ಅನ್ನೋದನ್ನು ನೋಡಮ್ರಿ. ಸರಿಯಾಗಿ ಪಾಕ ರೆಡಿ ಮಾಡ್ಕೊಳ್ಳೋದು ಮತ್ತು ಹಿಟ್ಟು ಯಾವ ರೀತಿ ಕಲ್ಸ್ಕೊಳ್ಳೋದು, ಜಿಲೇಬಿನ ಯಾವ ರೀತಿ ಮಾಡೋದು ಪ್ರತಿಯೊಂದನ್ನು ತೋರಿಸ್ಕೊಡ್ತೀನಿ ರೀ ಇವತ್ತಿನ ವಿಡಿಯೋದೊಳಗೆ. ಸಮೃದ್ಧಿ ಸಮೃದ್ಧಿ ಏನು ಜಿಲೇಬಿ ಏನು ತಿನ್ನಂಗಿಲ್ಲ ರೀ. ಕೇಕ್ ಅಂತೂ ಮಸ್ತ್ನಾಗಿರಿ, ಒಂದು ಸ್ವಲ್ಪ ಕೇಕ್ ತಿಂದಾಡ್ರಿ ಆಕಿನು. ನಾ ಸಮೂ ಅಂತ ಇನ್ನೂ ಸಾಲಿಂದ ಬಂದಿಲ್ಲ ರೀ ಅವನು. ಅದಕ್ಕೆ ಸಮೂ ಬರೋಷ್ಟೊತ್ತಿಗೆ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಆದ್ರೆ ಅವ ಬರತಕ ಮುಗೀತದ ಏನಿಲ್ಲ ಗೊತ್ತಿಲ್ಲ ರೀ. ಟೈಮಿಗೆ ಮೂರು ಗಂಟೆ ಆಗ್ಯದ ರೀ ಟೈಮಿಗೆ ಮಧ್ಯಾಹ್ನ. ಏನು ಮಾಡ್ತದ ನೋಡಮ್ರಿ, ನೋಡ್ಬಿಟ್ಟ ಮಾಡ್ತೀನಿ ರೀ ಈಗ ಸದ್ಯಕ್ಕೆ. ಹೌದಿಲ್ವಾ ಸಮೃದ್ಧಿ? ಹಾಂ
ಮಾಡ್ರಿ ಮಾಡ್ರಿ ಏನ್ರಿ ಜರ ಜರ ತಿಂತಿ ಅಂತ
ಮಾಡಲಿ ಸಮೃದ್ಧಿ, ಜಿಲೇಬಿ ಮಾಡಿ ಬರಲಿ?
ಮಾಡ್ರಿ ಜರ ತಿಂತಿ.
ಹಾಂ ಇಲ್ಲೇ ನೋಡ್ರಿ ಮಕ್ಕೊಂಡಾಳ. ಜಿಲೇಬಿ ಮಾಡಿ ಬರ್ತೀನ. ನಮ್ಮ ಸಮೃದ್ಧಿಗಿನ ಕಾಡಿಗೆ ಹಚ್ಬೇಕಂತಂದ್ರೆ ಕಾಡಿಗೆ ಸುದ್ದಕ್ಕೆ ಹಚ್ಚಿಲ್ಲ ನೋಡ್ರಿ ನಾನು. ಇಡ್ತಾಗ ಬಟ್ಟೆಗೆ ಹೋಗಿದ್ರಿ, ಬಂದು ಹಚ್ಬೇಕಂದ್ರಿ ಹಚ್ಚೋದು ಅಲ್ಲಿಲ್ರಿ. ಈಗ ತ ಹಚ್ತೀನಿ ರೀ. ಹಾಂ ಬಂಗಾರಿ. ಈಗ ನೋಡ್ರಿ ನಾನಿಲ್ಲಿ ಒಂದು ಬುಟ್ಟಿ ತೊಗೊಂಡೀನಿ ರೀ ಹಿಟ್ಟು ಕಲ್ಸಾಕ. ಮೊದ್ಲ ಹಿಟ್ಟು ಕಲ್ಸಿಡಮ್ರಿ, ಒಂದು ಸ್ವಲ್ಪ ಹೊತ್ತು ಹಿಟ್ಟು ನೆನೀತದ. ಒಂದು ಕಪ್ಪ ದೊಡ್ಡ ಕಪ್ಲಿ ಅಂತ ಒಂದು ಕಪ್ಪ ಮೈದಾ ಹಿಟ್ಟು ತೊಗೊಂಡೀನಿ ರೀ. ನೋಡ್ರಿ ಜಿಲೇಬಿ ಮಾಡಕ್ಕೆ ಮೈದಾ ಹಿಟ್ಟು ಬೇಕಾಗ್ತದ ರೀ. ಒಂದು ಕಪ್ ಮೈದಾ ಹಿಟ್ಟು ರೀ. ಈಗ ಇದನ್ನು ಜಲ್ದಿ ಹಿಡ್ಕೊಲತ್ತೀನಿ ರೀ ನಾನು. ನೋಡ್ರಿ ಒಂದು ಕಪ್ ಮೈದಾ ಹಿಟ್ಟು ಹಾಕೊಂಡೀನಿ ರೀ.
ಬಾಯ್
ಈಗ ಇದಕ್ಕೆ ರುಚಿ ಬ್ಯಾಲೆನ್ಸ್ ಮಾಡ್ಲಾಕ ಒಂದು ಚಿಟ್ಗಿ ರೀ, ಮತ್ತು ಜಾಸ್ತಿ ಆಗಕ್ಕೆ ಹೋಗ್ಬಾರ್ದು ರೀ.
ಬಾಯ್.
ಬರೀ ಒಂದು ಚಿಟ್ಗಿ ಆಗೋಷ್ಟ ಉಪ್ಪು ಹಾಕೊಂಡೀನಿ ರೀ. ಮತ್ತು
ಯಾಕಂದಿ ಅಕ್ಕ?
ಒಂದು ಚಿಟ್ಗಿ ಆಗೋಷ್ಟ ಅರ್ಶಿಣ ಪೌಡ್ರ್ ಹಾಕ್ಲತ್ತೀನಿ ರೀ ನಾನು. ಯಾಕಂದ್ರೆ ನಾನು ಫುಡ್ ಕಲರ್ ಯೂಸ್ ಮಾಡ್ಲತ್ತಿಲ್ಲ ರೀ, ಕಲರ್ ಸಲ್ಯಾಕ ಅರ್ಶಿಣ ಪೌಡ್ರ್ ಹಾಕೀನಿ ರೀ. ಬ್ಯಾಡ ಅಂದ್ರೆ ಅರ್ಶಿಣ ಪೌಡ್ರನ್ನ ಹಾಕ್ಲಾರ್ದೇನು ಮಾಡ್ಕೋಬೋದು ರೀ. ಮತ್ತು ಇಲ್ಲಿ ನಾನು ಗಟ್ಟಿ ಮೊಸರು ನೋಡ್ರಿ, ಈ ಚಮಚಲಿಂತ ನಾನಿಲ್ಲಿ ಒಂದು ಮೂರು ಚಮಚ ಆಗುವಷ್ಟ ಮೊಸರನ್ನ ಹಾಕೊಂಡೀನಿ ರೀ. ಮೂರರಿಂದ ನಾಲ್ಕು ಚಮಚ ರೀ, ನಾಲ್ಕು ಚಮಚ ಹಾಕೊಂಡೀನಿ ರೀ ನಾನು. ಜಾಸ್ತಿ ಹುಳಿ ಏನಿಲ್ಲ ರೀ ಇದು ಮೊಸರು. ನೀವು ಹಿಟ್ಟ ನೆನೆ ಇಡ್ತಿದ್ರಿ ಕಲಸಿ ಅಂತಂದ್ರೆ, ಅಂದ್ರೆ ಈಗ ಮಧ್ಯಾಹ್ನ ಹಿಟ್ಟು ಕಲಸಿ ನಾಳೆ ಮುಂಜಾನೆ ಮಾಡ್ತಿರಪ್ಪ ಅಂತಂದ್ರೆ ನೀವು ಮೊಸರು ಹಾಕೋದು ಬೇಕಾಗಲ್ರಿ. ನಾನು ದಿಢೀರ್ ಅಂತ ಮಾಡ್ಲಕತ್ತಿ ಸಲ್ಯಾಕ ಮೊಸರನ್ನ ಹಾಕೊಂಡೀನಿ ರೀ.
ಈಗ ಮೊಸರು ಮತ್ತು ಅರ್ಶಿಣ ಪೌಡ್ರು ಒಂದು ಸ ಒಂದು ಚಿಟಿಕೆ ಉಪ್ಪು ಎಲ್ಲ ಹಾಕಿದೇವಲ್ರಿ. ಇವಾಗ ಕಲ್ಸ್ಕೊಳಮ್ರಿ. ಈಗ ನೀರು ರೀ, ಇದೇ ಕಪ್ಪಿನ ಅಳತಿಲಿಂತ ತೋರಿಸ್ತೀನಿ ರೀ ನಾನು. ಸದ್ಯಕ್ಕೀಗ ಒಂದು ಕಪ್ ತೊಗೋತೀನಿ ರೀ. ನೀರು ಎಷ್ಟು ಹೋಗ್ಯಾವ ಅಂತಲೂ ಹೇಳ್ತೀನಿ ರೀ ನಾನು. ಅದೇ ಕಪ್ಲಿಂತ ನೀರು ತೊಗೊಂಡು ನೋಡ್ರಿ, ಇಲ್ಲಿ ಒಂದು ಕಪ್ಪ ಒಂದು ಕಪ್ ಹಿಟ್ಟು ರೀ. ಈಗ ಹಿಟ್ಟು ಏನದಲ್ರಿ ಈ ರೀತಿ ಕಲ್ಸ್ಬೇಕ್ರಿ. ನಾವು ನಾದಕ್ಕೆ ಹೋದ್ರೆ ಗಂಟು ಹಾಕೋದು ಬರ್ತದೆ ರೀ. ಈಗ ಸ್ವಲ್ಪ ಸ್ವಲ್ಪನೇ ಈ ರೀತಿ ನೀರನ್ನು ಹಾಕೊಂಡು ನೋಡ್ರಿ ಹಿಂಗೆ ಕಲ್ಸ್ಬೇಕ್ರಿ ಇದು. ಯಾಕಂದ್ರೆ ಗಂಟು ಆಗ್ಬಾರ್ದಲ್ರಿ, ಅದಕ್ಕೆ ಸ್ವಲ್ಪ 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 ನೀರು ಹಾಕೊಂಡು ಚಂದತ್ನೆ ಕಲ್ಸ್ಬೇಕು ನೋಡ್ರಿ. ಹಿಂಗೆ ದೋಸೆ ಹಿಟ್ಟಿರ್ತಲ್ರಿ, ಆ ಹಿಟ್ಟಿನ ಅದ್ರ ತಕ್ಕ ಕಲ್ಸ್ಕೋಬೇಕ್ರಿ. ಇದು ಗಂಟುಗಳು ಮಾತ್ರ ಒಂದು ಸ್ವಲ್ಪನೂ ಇರಬಾರ್ದ್ರಿ. ನಾವು ಹಿಂಗೆ ಹಂಗೆ ಹಚ್ಚಿ ಕಲಸ್ದೇವು ಅಂತಂದ್ರೆ ಏನು ಮಾಡ್ತದೆ ರೀ, ಗಂಟುಗಳಿದ್ರೂ ಒಡೆದು ಬಿಡ್ತಾವ್ರಿ ಅವು. ಅದ್ರ ಸಲ್ಯಾಕ ನೋಡ್ರಿ ನಾನು ಒಂದು ಸ್ವಲ್ಪ ದೊಡ್ಡ ಬುಟ್ಟಿ ತೊಗೊಂಡು ಈ ರೀತಿ ಕಲ್ಸಕತ್ತೀನಿ ರೀ ಹಿಟ್ಟು. ಇದಕ್ಕೆ ನಾನು ಇನ್ನೂ ಏನೂ ಹಾಕಿಲ್ರಿ, ಈನೋ ಸೋಡಾ ಏನು ಹಾಕಿಲ್ರಿ. ಅದು ಯಾವ ಟೈಮ್ನಾಗ ಹಾಕೋದಂತನೂ ನಾನು ಹೇಳ್ತೀನಿ ರೀ. ನೋಡ್ರಿ ಹಿಂಗೆ ಕಲ್ಸೋದ್ರಲಿಂತ ಏನಾಗ್ತದೆ ರೀ, ಹಿಟ್ಟಿನ್ಯಾಗ ಗುಳ್ಳಿಗಳನ್ನೂ ಬರ್ತಾವೆ ಮತ್ತು ಹಿಟ್ಟು ಒಂದು ಸ್ವಲ್ಪ ಜಿಗಿನೂ ಆಗ್ತದೆ ರೀ, ಗಂಟುಗಳ್ನು ಹೊಡಿತಾವ್ರಿ. ನೋಡ್ರಿ ಹಿಟ್ಟು ಹಿಂಗೆ ರಿಬ್ಬನ್ ಬಿದ್ದಂಗೆ ಬೀಳಕತ್ತ ನೋಡ್ರಿ ಇದು. ಇನ್ನೊಂದು ಸ್ವಲ್ಪ ರೀ, ಜಾಸ್ತಿ ಇಲ್ಲ ರೀ, ಸ್ವಲ್ಪ ಸ್ವಲ್ಪ ನೀರನ್ನು ಒಂದು ಚಮಚ ಆಗೋಷ್ಟು ಹಾಕೊಲತ್ತೀನಿ ರೀ. ಅಂದ್ರೆ ನನಗೆ ಇದಕ್ಕೆ ಹಿಟ್ಟು ಕಲ್ಸಕ್ಕೆ ಎಷ್ಟು ನೀರು ಹೋಗಿರೋದಪ್ಪ ಅಂತಂದ್ರೆ ಒಂದು ಕಪ್ ಹಿಟ್ಟಿಗೆ ಹ್ಞೂ ಅರ್ಧ ಕಪ್ ನೀರು, ಒಂದು ನಾಲ್ಕು ಚಮಚ ಮೊಸರು ರೀ. ಇದಿಷ್ಟು ಹೋಗ್ಯದ ನೋಡ್ರಿ. ಇಷ್ಟ ಇರ್ಬೇಕ್ರಿ ಹಿಟ್ಟಿನ ಹದ. ಇಲ್ಲಿ ಕಾಣಿಸ್ತಲ್ರಿ, ಹಿಂಗೆ ಈ ರೀತಿ ಬೀಳ್ಬೇಕ್ರಿ ಕಟ್ ಹಾಕೋತ. ಈಗ ಇದನ್ನ ಇದನ್ನ ಚಂದ ಇನ್ನೊಂದು ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಟ್ಟು ಫುಲ್ ಹಗೂರವಾಗಿ ಬರ್ತದೆ. ನಾವು ಈಗ ಎಷ್ಟು ಚಂದ ಮಿಕ್ಸ್ ಮಾಡ್ಕೋತೇವೆ ನೋಡ್ರಿ, ಅಷ್ಟು ಚಂದ ಹಗೂರಾಗಿ ಬರ್ತದೆ ರೀ. ಇಲ್ಲಿ ನೋಡ್ರಿ ನಾವು ಹಾಕ್ಲಾಗತ್ರ ಹೆಂಗೆ ಕಾಣಿಸ್ತದೆ ರೀ, ಹೆಂಗೆ ಬೀಳ್ಬೇಕ್ರಿ ಹಿಟ್ಟು ರಿಬ್ಬನ್ ಥರ ನೋಡ್ರಿ. ಹಿಟ್ಟಿನ ಹದ ಅಂತೂ ಕರೆಕ್ಟ್ ಆಗ್ಯದ ರೀ. ಈಗ ಇದಕ್ಕೆ ಒಂದು ಸ್ವಲ್ಪ ಈ ರೀತಿ ಇನ್ನೊಂದು ಸ್ವಲ್ಪ ಇದು ಮಾಡಿ ನೆನಿಲಾಕ್ ಬಿಡಂಬ್ರಿ. ನೋಡ್ರಿ ನಾ ಹಿಟ್ಟು ಇದು ಮಾಡಿದ ತಕ್ಷಣ ಹಂಗೆ ಜೋರ್ಲೆ ಇದು ಮಾಡಿ ಕಲಸ್ದೇವು ಅಂತಂದ್ರೆ ಏನಂತ ರೀ, ಹಿಟ್ಟಿನೊಳಗೆ ಗುಳ್ಳಿಗಳು ಬರ್ತಾವೆ ರೀ. ಗುಳ್ಳಿಗಳು ಬಂದ್ರನ ಹಿಟ್ಟ ಪಾಕ ಕುಡಿತದ ರೀ. ಇಲ್ಲಿ ನೋಡ್ರಿ ಹೆಂಗೆ ಗುಳ್ಳಿ ಬಂದವು ರೀ ಇವು. ಈ ರೀತಿ ಗುಳ್ಳಿಗಳು ಬರ್ಬೇಕ್ರಿ.
ಈಗ ಇದು ಎಲ್ಲ ಕಡೆದು ಒಂದು ನೋಡ್ರಿ, ನಾನು ಗ್ಯಾಸಿನ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡೇನಿ ರೀ. ಇದು ಇಡ್ಲಿ ಶ ಇದು ಅದ ರೀ, ಕಡಾಯಿನೂ ಆಗ್ತದ ರೀ. ಇದು ಇಡ್ಲಿ ಮಾಡ್ಕೊಂಡ್ರೆ ಇಡ್ಲಿನೂ ಆಗ್ತದ ರೀ. ಒಂದು ಕಪ್ ರೀ, ಒಂದು ಕಪ್ ಹಿಟ್ಟು ತೊಗೊಂಡೇನ್ರಿ, ಒಂದು ಕಪ್ಪ ಸಕ್ಕರೆ ತೊಗೊಂಡೇನ್ರಿ. ಇದಕ್ಕೆ ಈಗ ಇದಕ್ಕೆ ನೀರು ಹಾಕೊಳಂಬ್ರಿ. ಇದೇ ಕಪ್ಪಿನ ಅಳ್ತಿಲ್ಲ ಅಂತ ನಾವು ನೀರು ಎಷ್ಟು ಹಾಕೋಬೇಕಂದ್ರೆ ಬರೀ ಇದು ಸಕ್ಕರೆ ಏನದಲ್ರಿ ಮುಣುಗುವಷ್ಟು ರೀ. ನೋಡ್ರಿ, ನಾನು ಒಂದು ಕಪ್ ನೀರು ತೊಗೊಂಡಿದ್ರಿ, ಬರೀ ನಾನು ಸಕ್ಕರೆ ಮುಣುಗುವಷ್ಟ ನೀರನ್ನ ಹಾಕೊಂಡಿದ್ದೀನಿ ರೀ. ಒಂದು ಸ್ವಲ್ಪ ಬೇಕಂದ್ರೆ, ಯಾಕಂದ್ರೆ ಸ್ಟೀಲಿಂದ ಪಾತ್ರೆ ಅದಲ್ರಿ ಇದು, ಒಂದು ಸ್ವಲ್ಪ ಜಾಸ್ತಿನೇ ಹಾಕೋಬೇಕಾಗ್ತದೆ ರೀ. ಈಗ ನೋಡ್ರಿ, ನಾವು ಒಂದು ಸ್ವಲ್ಪ ಕೈ ಆಡ್ಸಂಬ್ರಿ ಇದಕ್ಕೆ ಸಕ್ಕರೆ ಕರಗ್ಲಕ್ಕ. ನೋಡ್ರಿ, ಈಗ ಇದು ಸಕ್ಕರೆ ಕರಗ್ಬೇಕ್ರಿ ಪೂರ್ತಿ. ಒಂದು ಕಪ್ ನೀರ್ನ್ಯಾಗ ಇನ್ನೂ ಅರ್ಧ ಕಪ್ ನೀರು ಅವ ನೋಡ್ರಿ ಇದ್ರಾಗ. ಸಕ್ಕರೆ ಮುಣಗಿ ಒಂದು ಸ್ವಲ್ಪ ಎಷ್ಟಾದ್ರೂ ಪರವಾಗಿಲ್ಲ, ಯಾಕಂದ್ರೆ ಪಾಕ ಮಾಡ್ಕೊಳಕ ಭಾಳ ಲೇಟ್ ಆಗ್ತದೆ. ನಾವು ನೀರು ಜಾಸ್ತಿ ಹಾಕಿದ್ರೆ ಅಷ್ಟೇ ರೀ, ನೀರ ಕಡಿಮೆ ಹಾಕಿದ್ವಿ ಅಂದ್ರೆ ಪಾಕ ಜಲ್ದಿ ಅಂಟು ಬರ್ತದೆ ರೀ. ನಮ್ಗೆ ಅಂಟು ಪಾಕ ಬೇಕಲ್ರಿ, ಇದು ಜಿಲೇಬಿ ಮಾಡ್ಕೋಬೇಕಂದ್ರೆ ಪಾಕ ಅಂಟು ಬರ್ಬೇಕ್ರಿ. ಅದ್ರ ಸಲುವಾಗಿ ರೀ ಈ ಕೈ ಆಡ್ಸ್ಕೊಂತ ಸಕ್ರಿನ ಕರಗಿಸ್ಕೊಳಮ್ರಿ. ಒಂದ ಕುದಿ ಬರಲ್ರಿ ಇದಕ್ಕೆ ಮೊದಲ. ಈಗ ನೋಡ್ರಿ, ಪಾಕ ಅಂತ ಕುದಿಕತ್ತದ್ರಿ. ಇದಕ್ಕೆ ಒಂದು ಎರಡು ಇಲಾಚಿ ಜಜ್ಜಿ ಬಿಟ್ಟ ಸಿಪ್ಪಿ ಸಮೇತ ಹಾಕೊಲ್ಕತ್ತೀನಿ ರೀ ನಾನು. ಸಿಪ್ಪಿ ಏನು ತೆಗ್ದಿಲ್ರಿ. ಈಗ ಪಾಕ ನೋಡಮ್ರಿ ಯಾವ ರೀತಿ ಆಗ್ಯದ ಅಂತ ಹೇಳಿ. ಸ್ವಲ್ಪ ತಿರುಗ್ಬೇಕ್ರಿ ಹಂಗೆ. ಪಾಕ ಒಂದು ಸ್ವಲ್ಪ ಅಂಟ್ಬೇಕ್ರಿ. ಇದು ಒಂದು ಎಳಿ ಪಾಕ ಅಂತಾರಲ್ರಿ, ಆ ರೀತಿ ಅಂಟು ಪಾಕ ಬೇಕ್ರಿ ನಮಗೆ. ನೋಡ್ರಿ, ಇದೇನ ಅಂಟ್ಲಾತಿಲ್ರಿ ಇದು. ಇನ್ನ ಅಂದ್ರೆ ಪಾಕ ಏನ ತೆಳ್ಳಗದ ರೀ ಇದು. ಇದು ಪೂರ್ತಿ ಅಂಟು ಬರ್ಬೇಕ್ರಿ ಇನ್ನೂ ಒಂದು ಸ್ವಲ್ಪ. ಈಗ ನೋಡ್ರಿ, ಪಾಕ ರೆಡಿಗಿದೇನಂತ ನೋಡಮ್ರಿ ಈಗ ಯಾವ ರೀತಿ ಆಗ್ಯದ ಅಂತ ಹೇಳಿ. ಈಗ ನೋಡ್ರಿ ನೋಡ್ರಿ ಪಾಕ ಅಂಟ್ಲಕತ್ತ ನೋಡ್ರಿ, ಈಗ ಕಾಣಿಸ್ತಿರ್ಬೋದ್ರಿ. ನೋಡ್ರಿ, ಈ ರೀತಿ ಅಂಟು ಬಂದ್ರಿ ಪಾಕ. ಈ ತಕ್ಷಣಕ್ಕೆ ನಾವಿಲ್ಲಿ ಅರ್ಧ ಹೋಳು ನಿಂಬಿಕೆ ತೊಗೊಂಡೇನ್ರಿ, ಇದನ್ನ ಹಾಕೊಂಡ್ಬಿಡಮ್ರಿ. ನಿಂಬಿಕೆ ಹಾಕೋದ್ರಲಿಂತ ಏನಾಗ್ತದಪ್ಪ ಅಂತಂದ್ರಿ, ಈಗ ಸಕ್ಕರೆ ಏನದಲ್ರಿ ಅದು ನಾವು ಪಾಕ ಮಾಡ್ಕೊಂಡ ತಕ್ಷಣ ಮತ್ತೆ ಬೆಳ್ಳ ಬೆಳ್ಳಗ ಸಕ್ಕರೆ ಪೆಂಟಿ ಅಲ್ಲಾಗ ನಿಂದಿರ್ತದೆ ರೀ. ಅದೇ ನಾವು ನಿಂಬಿಕೆ ಹುಳಿ ಹಾಕೊಂಡ್ರೆ ಆ ರೀತಿ ಆಗಂಗಿಲ್ಲ ರೀ. ಅದಕ್ಕೆ ನಾನಿಲ್ಲಿ ನಿಂಬಿಕೆ ಹುಳಿನ ಹಾಕೀನಿ ರೀ. ಈಗ ಗ್ಯಾಸನ್ನು ಬಂದ್ ಮಾಡಿ, ಗ್ಯಾಸ್ ಏನು ಬಂದ್ ಮಾಡಲ್ರಿ, ಯಾಕಂದ್ರೆ ಹಿಟ್ಟು ಎಣ್ಣೆ ಕಾಯ್ಲಕ್ಕ ಇಡಮ್ರಿ. ಈಗ ಇದನ್ನು ತಳಗಿಳಿಸ್ಬಿಡ್ತೀನಿ ರೀ. ನಿಂಬಿಕೆ ಹುಳಿ ಹಾಕಿ ನೋಡ್ರಿ ನಾನು ಪಾಕಕ್ಕೆ.
ನೋಡ್ರಿ, ಒಂದು ಕಡಾಯಿ ತೊಗೊಂಡಿನಿ, ಕಡಾಯಿನ ಗ್ಯಾಸಿನ ಮ್ಯಾಗ ಇಟ್ಟೇನಿ ರೀ. ಈಗ ಇದಕ್ಕೆ ಎಣ್ಣೆ ಹಾಕೊಲಕತ್ತೀನಿ ರೀ. ಕರಿಲಕ್ಕ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಎಣ್ಣೆನೇ ಹಾಕ್ಕೋಬೇಕ್ರಿ. ಯಾಕಂದ್ರೆ ಜಿಲೇಬಿ ತೆಳ್ಳಗೆ ಬೀಳ್ಬೇಕಲ್ರಿ, ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗ್ತದೆ ರೀ. ಎಣ್ಣೆ ಹಾಕೊಂಡು ನೋಡ್ರಿ. ಈಗ ಎಣ್ಣೆ ಬಿಸಿ ಅಲ್ರಿ, ಈ ಕಡೆ ಇನ್ನ ಹಿಟ್ಟ ರೆಡಿ ಮಾಡ್ಕೊಂಡ್ರಿ. ಪಾಕ ತಣ್ಣಗಾಲಕ್ಕೆ ಬಿಡ್ಬಾರ್ದ್ರಿ, ಮ್ಯಾಲೂ ಮುಚ್ಚಿಲ್ರನ. ಯಾಕಂದ್ರೆ ಈ ಕಡೆ ಎಣ್ಣೆ ಬಿಸಿ ಇಟ್ಟೇನ್ರಿ, ದಿಢೀರ್ ಅಂತ ಎಣ್ಣೆ ಪಾಕ ತಣ್ಣಗಾಗೋಷ್ಟೊತ್ತಿಗೆ ಜಿಲೇಬಿ ಮಾಡಿ ಹಾಕೋಬೋದ್ರಿ. ರೀ ಪಾಕ ಅಂತೂ ರೆಡಿ ಆಗ್ಯದಲ್ರಿ. ಎಣ್ಣೆನೂ ಬಿಸಿ ಇಟ್ಟಿದ್ದೆವು. ಈಗ ಹಿಟ್ಟನ್ನು ಹಾಕೊಳಮ್ರಿ. ಇದು ಮುಂಜಾನೆ ತ ಕೇಕ್ ಮಾಡಿ ಇನ್ನೊಂದು ಸ್ವಲ್ಪ ಏನೋ ಉಳ್ದಿತ್ರಿ, ಅದನ್ನ ಇಟ್ಟಿದ್ರಿ, ಅದಿಷ್ಟು ಹಾಕೋತೀನಿ ರೀ. ಸ್ವಲ್ಪ ಸ್ವಲ್ಪ ಅದ ರೀ, ಇನ್ನೂ ಇನ್ನೊಂದು ಚಿಟಿಕೆ ಆಗೋಷ್ಟು ಹಾಕ್ಕೊಳಮ್ರಿ. ಯಾಕಂದ್ರೆ ಅದು ಭಾಳ ತಟ್ಟಕದ ರೀ ಇದು. ನೋಡ್ರಿ, ಇಷ್ಟ ಇಷ್ಟ ಏನೋ ಹಾಕೊಂಡಿನ್ರಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳಮ್ರಿ. ಏನೋ ಹಾಕಿದ್ಮೇಲೆ ಈಗ ಏನೋ ಹಾಕಿದ್ಮೇಲೆ ನೋಡ್ರಿ ಫುಲ್ ಗುಳ್ಳಿಗಳ ಇಷ್ಟು ಜಾಸ್ತಿ ಆಗ್ಬಿಡ್ತಾವ್ರಿ. ಮತ್ತು ಹಿಟ್ಟ ದಿಢೀರಂತ ಏನೋ ಹಾಕಿದ ತಕ್ಷಣ ಹಾಕೊಳಕ್ ಹೋಗ್ಬೇಕು ರೀ, ಮಿಕ್ಸ್ ಮಾಡ್ಕೊಂಡು. ಇದು ನೋಡ್ರಿ, ಈ ರೀತಿದೊಂದು ಕೇಕಿಗೆ ಕ್ರೀಮಿಂದ ಅದ ರೀ ಇದು, ರೌಂಡ್ ಶೇಪ್ನಾಗ ಅದ ರೀ ಇದು. ಅದಕ್ಕೆ ಇದು ತೊಗೊಂಡೀನಿ ರೀ. ಇದು ಅದ್ರ ಸಂಗಟ ಬಂದಿದ ಪೈಪಿಂಗ್ ಬ್ಯಾಗ್ನು ಅದ ರೀ. ಇದ್ರೊಳಗೆ ಹಾಕೊಂತೀನಿ ರೀ ಇದು ನಾನು. ಈ ತಕ್ಷಣಕ್ಕನ ಹಿಟ್ಟನ್ನು ಹಾಕೋಬೇಕ್ರಿ. ಈಗ ಹಿಟ್ಟು ಹಾಕುವಾಗ ಒಂದು ಸ್ವಲ್ಪ ಐರನ್ ಆ ಕಡೆ ಈ ಕಡೆ ಬೀಳ್ತಿರ್ತದ,
ಇಳಿದ.
ಅದಕ್ಕೆ ಕೈ ಹಿಡಿಬೇಕಲ್ಲಿ. ಈಗ ಹಾಕತಕ್ಕ ಇರಲಿ,
ನೆಬ್ಬಟ್ಟಿಡ ಇದು.
ಅಂದ್ರೆ ಹಿಟ್ಟು ಹಾಕೊಂಡಿರ್ತೀನಿ ನೋಡ್ರಿ. ಇಲ್ಲೇ ಹಿಟ್ಟು ಬೀಳಕತ್ತದ, ಅದಕ್ಕೆ ನಾನು ಈ ರೀತಿ ಕೈನ ಹಿಡ್ಕೊ ಹಿಡ್ದೀನಿ ರೀ.
ಮತ್ತೆ ಹಾಕೊಂಡ.
ನೋಡ್ರಿ, ಈ ರೀತಿ ಇಲ್ಲಿ ಒಂದು ಸ್ವಲ್ಪ ಸುತ್ತಬಿಟ್ಟ ತೊಗೊಳಮ್ರಿ. ಈಗ ಎಣ್ಣೆ ಅಂತ ಬಿಸಿ ಆಗ್ಯದ್ರಿ, ಮೊದ್ಲ ಗ್ಯಾಸಿನ ಕಡೆ ಹೋಗಮ್ರಿ. ಈಗ ಎಣ್ಣೆ ಅಂತೂ ಬಿಸಿ ಆಗ್ಯದ್ರಿ. ಈಗ ಜಿಲೇಬಿ ಹಾಕೊಳಮ್ರಿ. ನೋಡ್ರಿ, ಈ ರೀತಿ ರೌಂಡ್ ರೌಂಡಾಗಿ ಜಿಲೇಬಿನ ಹಾಕೋಬೇಕ್ರಿ. ನಾನಿಲ್ಲಿ ಎರಡನ್ನ ಹಾಕೊಂಡಿದ್ದೀನಿ ರೀ. ಇದು ಒಂದಕ್ಕೆ ಸ್ವಲ್ಪ ಇದಾಯ್ತ್ರಿ. ಇದು ನೋಡ್ರಿ ಚಂದ ಬಂದದ. ಈಗ ಗ್ಯಾಸ್ ಫ್ಲೇಮ್ ಮಾತ್ರ ಫುಲ್ ಮೀಡಿಯಮ್ ಫ್ಲೇಮ್ನಾಗ ಮೀಡಿಯಮ್ ಫ್ಲೇಮ್ನಾಗ ಫ್ರೈ ಮಾಡ್ಕೋಬೇಕ್ರಿ ಇವ. ಈಗ ನೋಡ್ರಿ, ಇವ ಪಲ್ಟಿ ಮಾಡ್ಕೊಳಮ್ರಿ. ಅಂದ್ರೆ ಈ ಸೈಡ್ ಎಣ್ಣೆ ನೊರೆ ಎಲ್ಲ ಕಡಿಮೆ ಆದ್ಮೇಲೆ ಇವ ಒಂದು ಸ್ವಲ್ಪ ಈ ರೀತಿ ತಿರು ಹಾಕೊಳಮ್ರಿ.
ಈ ರೀತಿ ಇದ್ರ ತಿರುವಾಕೊಳಕ ತೆಗಿಲಕ ಭಾಳ ಸುಲಭ ಆಗ್ತದೆ ನೋಡ್ರಿ. ಈಗ ನೋಡ್ರಿ ಇವ ಫ್ರೈ ಆಗ್ಯಾವ ಅನಿಸ್ತದ ರೀ. ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಬರ್ಬೇಕ್ರಿ, ಫುಲ್ ಖಡಕ್ ಕ್ರಿಸ್ಪಿಯಾಗಿ ಬರ್ತಾವ್ರಿ. ಪಾಕ ಅಂತೂ ಮಸ್ತ್ ಆಗ್ಯದ್ರಿ. ಈಗ ನೋಡ್ರಿ ಇದು ಪಾಕ ರೆಡಿ ಅದ ರೀ. ಇಲ್ಲಿ ಈ ಬಿಸಿ ಬಿಸಿ ಇವ ಇದ್ರೊಳಗಿನ ತಗೊಳ್ಳೋದು ನೋಡ್ರಿ. ಇದ್ರೊಳಗಿನ ಗರಂ ಗರಂ ಜಿಲೇಬಿ ತಗೊಳ್ಳೋದು ಈ ಪಾಕದೊಳಗೆ ಹಾಕೊಳಂಬ್ರಿ. ನೋಡ್ರಿ ಪಾಕದಾಗ ಹಾಕೊಂಡ ಈ ರೀತಿ ಒಂದು ಸ್ವಲ್ಪ ಪಾಕದಾಗ ಮುಣುಗಿಸಿ ಇಡಂಬ್ರಿ ಸೈಡಿಗೆ. ಒಂದು ನಿಮಿಷ ಬಿಟ್ಟರೆ ಸಾಕ್ರಿ. ಈ ಕಡೆ ಫ್ರೈ ಆಗೋ ತನಕ ಈ ಕಡೆ ಇವು ಇವ ಪಾಕ ಕುಡ್ದಿರ್ತಾವ್ರಿ. ಪಾಕ ಅಂತೂ ಭಾಳ ಚಂದಾಗ್ಯದ ನೋಡ್ರಿ. ಈಗ ಇಲ್ಲೇ ಮತ್ತೊಮ್ಮೆ ಯಾವ ರೀತಿ ಹಾಕೊಳ್ಳೋದಂತ ನಾನು ಈಗ ನೋಡ್ರಿ ಮತ್ತೊಮ್ಮೆ ನಾನು ಇಲ್ಲಿ ಜಿಲೇಬಿ ಹಾಕೋದನ್ನ ತೋರ್ಸಕತ್ತೀನಿ ರೀ. ಇಲ್ಲಿ ನೋಡ್ರಿ ಪೈಪಿಂಗ್ ಬ್ಯಾಗ ಹಿಂಗೆ ಹಿಡ್ಕೊಂಡಿಲ್ರಿ, ಎಷ್ಟು ದೊಡ್ಡದು ಬೇಕೋ ಅಷ್ಟು ಹಾಕೊಂಡ ಈ ರೀತಿ ಕಟ್ ಮಾಡ್ಬೇಕ್ರಿ. ಇದು ಎದ್ದು ಮೇಲೆ ಬಂದ ಮ್ಯಾಲ ನಾವು ಮತ್ತೊಂದು ಹಾಕೊಳಕ್ಕೆ ಹೋಗ್ಬೇಕ್ರಿ. ಯಾಕಂದ್ರೆ ಒಂದು ಎರಡು ಹಾಕೊಳಕ್ಕೆ ಹೋದ ತಕ್ಷಣ ಹತ್ರ ಇದು ಕಡಾಯಿ ಹತ್ತಿದಲ್ರಿ, ಅದು ಒಂದ್ರ ಗುಣಸಿ ಒಂದು ಬಂದ ಅಂಟ್ಕೊಂಡ್ಬಿಡ್ತಾವ್ರಿ. ಅದಕ್ಕಿಂತ ನಾವು ಒಂದೊಂದು ಹಾಕೊಂಡು ಫ್ರೈ ಮಾಡ್ಕೊಳ್ಳೋದು ಭಾಳ ಚಲೋ ನೋಡ್ರಿ. ನೋಡ್ರಿ ಇದು ಎಷ್ಟು ಚಂದ ನೋಡ್ರಿ, ಫುಲ್ ರೌಂಡ್ ರೌಂಡಾಗಿ ಬಂದತ್ ನೋಡ್ರಿ. ಇದು ಈ ರೀತಿ ಕಟ್ ಮಾಡ್ಕೊಂಡ ಲಾಸ್ಟಿಗೆ ಬಂದ ಇದ್ರ ಮ್ಯಾಲೆ ಕಟ್ ಮಾಡಿಬಿಡ್ಬೇಕ್ರಿ. ಅಂದ್ರೆ ಜಿಲೇಬಿ ಏನದಲ್ರಿ ಇದು ಕಟ್ ಆಗಂಗಿಲ್ಲ ರೀ ಅವು ಲೇಯರ್ಗಳು. ಹಾಗಾಗಿ ನಾನು ಈ ರೀತಿ ಕಟ್ ಮಾಡ್ಕೊಂಡು ನೋಡ್ರಿ. ಇದು ನಾವು ಈ ರೀತಿ ಸ್ವಲ್ಪ ಸೈಡಿಗೆ ಸರ್ಸ್ಕೊಂಡ ಈಗ ಹಾಕೋಬೋದ್ರಿ ಮತ್ತೊಂದು. ನೋಡ್ರಿ ಈ ರೀತಿ ಕಟ್ ಮಾಡಿಬಿಟ್ಟಿನಿ ರೀ. ಇದಕ್ಕೆ ನಾನು ಒಂದು ಸ್ವಲ್ಪ ಈ ಸೈಡಿಗೇನೆ ಹಿಡಿತೀನಿ ರೀ, ಯಾಕಂದ್ರೆ ಅದು ಮ್ಯಾಲೆ ಬರ್ಬೇಕ್ರಿ. ನೋಡ್ರಿ ಈಗ ಎರಡು ಜಿಲೇಬಿಗಳ ಕರೆಕ್ಟಾಗಿ ಬಂದವು ನೋಡ್ರಿ. ಈಗ ಈ ರೀತಿ ಮಾಡ್ಕೊಂಡ್ರೆ ನಾವು ಒಂದ್ರ ಒಂದಾದ್ಮೇಲೆ ಒಂದು ಹಾಕೊಳಕ್ಕೆ ಬರ್ತದೆ. ಈಗ ಇದು ಎರಡು ಸೈಡಿಗೆ ಮಾಡಿ ನಾನು ಇನ್ನೊಂದು ಜಿಲೇಬಿ ಸ್ವಲ್ಪ ಅದ್ರ ಹಿಟ್ಟಿದ ಅದು ಹಿಟ್ಟು ಹಾಕೊಂಡ್ಬಿಟ್ಟು ನೋಡ್ರಿ. ಖಾಲಿ ಐತ್ರಿ ಇದು ಪೈಪಿಂಗ್ ಬ್ಯಾಗ್ನಿಂದ, ಅದಕ್ಕೆ ಅದೊಂದು ಸಣ್ಣದು ಹಾಕೊಂಡ್ಬಿಟ್ಟು ನೋಡ್ರಿ. ಈಗ ಜಿಲೇಬಿ ಮಾಡೋದಂತೂ ಆಯ್ತ್ರಿ ನಂದು. ನೋಡಿದ್ರಲ್ರಿ ಎಷ್ಟು ಚಂದ ಹಾಕೋಬಂತ. ನಮ್ಮ ಸಮೃದ್ಧಿ ಅಳಗತ್ತಾಳ್ರಿ, ಸಮೃದ್ಧಿ ತೊಗೊಂಬರ್ತೀನಿ ರೀ ನಾನು ಮೊದ್ಲು ಹೋಗಿ. ಇದನ್ನು ಒಂದು ಸ್ವಲ್ಪ ಈ ರೀತಿ ತಿರು ಹಾಕೊಳಂಬ್ರಿ. ಇದೇನ ಬ್ಯಾಡ್ರಿ, ಈಗ ಅಷ್ಟೇ ಹಾಕಿವಲ್ರಿ, ಇದು ಅಷ್ಟೇ ತಿರು ಹಾಕೊಂಡಿನಿ ನೋಡ್ರಿ. ಇವ ಫ್ರೈ ಆಗ್ಯಾವ್ರಿ, ಇವ ತಕೊಂಬಿಡಮ್ರಿ. ಸ್ವಲ್ಪ ಜಾಸ್ತಿನೇ ಫ್ರೈ ಅದಾವ್ರಿ. ಸಮೃದ್ಧಿ ಅಳಗತ್ತೀವಲ್ರಿ, ಅಲ್ಲಿ ಹೋದ್ ನಾನು ನಾನು ಬರೋಷ್ಟೊತ್ತಿಗೆ ಒಂದು ಸ್ವಲ್ಪ ಖಡಕ್ಕಾಗಿ ಫ್ರೈ ಆಗ್ಯಾವ್ರಿ. ಈಗ ಇದನ್ನ ಪಾಕಕ್ಕೆ ಹಾಕೊಳಂಬ್ರಿ. ಪಾಕದಾಗ ನೋಡ್ರಿ ಎಷ್ಟು ಚಂದ ಜಿಲೇಬಿ ನೋಡ್ರಿ ಇಲ್ಲೇ ಪಾಕ ಕುಡ್ದಾವ ಇವ. ಇವು ಸೈಡಿಗೆ ಮಾಡ್ಕೊಂಡ ಇವು ಹಾಕೊಂಬಿಡಮ್ರಿ.
ಇಲ್ಲಿ ನೋಡ್ರಿ, ಮಸ್ತ್ನಾಗಿ ಪರ್ಫೆಕ್ಟಾಗಿ ಜಿಲೇಬಿ ರೆಡಿಗೆ ನೋಡ್ರಿ. ಮನೆ ಒಳಗೆ ಈಸಿಯಾಗಿ ನಾನು ಜಿಲೇಬಿ ಯಾವ ರೀತಿ ಮಾಡಿದ್ದೀನಿ ಅಂತ ನೋಡಿರಿ. ನೋಡ್ರಿ, ಎಷ್ಟು ಚಂದ ಬಂದಾವ ಜಿಲೇಬಿ ಅಂತ. ಪಾಕನು ಭಾಳ ಚಂದ ಕುಡ್ದವ್ರಿ, ಕರೆಕ್ಟಾಗ್ಯದ್ರಿ. ಅದು ಏನಂತಾರ್ರಿ, ಹಿಟ್ಟು ಕಲ್ಸೋದು ಕರೆಕ್ಟ್ ಆಗ್ಯದ ಮತ್ತು ಪಾಕನೂ ಕರೆಕ್ಟಾಗಿ ಬಂದಿತ್ತು ರೀ. ಆದ್ರೆ ಈ ರೀತಿ ಮಾಡೋಕ್ಕಿಂತ ಹಿಟ್ಟು ನೆನೆ ಇಟ್ರೆ ಹುಳಿ ಹುಳಿಯಾಗಿರ್ತಾವಲ್ರಿ, ಅದು ಮಸ್ತ್ ಆತಾವ್ರಿ ಇನ್ನು ಜಿಲೇಬಿ. ಆದ್ರೆ ನಮಗೆ ದಿಢೀರ್ ಅಂತ ಬೇಕಂದ್ರೆ ಈ ರೀತಿ ಏನೋ ಹಾಕಿಬಿಟ್ಟು ಮಾಡ್ಕೊಂಡ್ರೆ ಕೂಡ ನಡೀತದೆ ನೋಡ್ರಿ. ಇವ ಎಷ್ಟೊಂದು ಕ್ರಿಸ್ಪಿಯಾಗಿ ಬಂದಾವಂತ ನಾನು ಇವಾಗ ಒಂದು ಜಿಲೇಬಿನ ಮುರಿದ ಸಮೇತ ತೋರಿಸ್ತೀನಿ ರೀ. ಈಗ ಇಲ್ಲಿ ನೋಡ್ರಿ, ನೋಡ್ರಿ ಈ ರೀತಿ ಬರ್ಬೇಕ್ರಿ ಜಿಲೇಬಿ. ಪಾಕನೂ ನೋಡ್ರಿ ಫುಲ್ಲ ಎಷ್ಟು ಚಂದ ಕುಡ್ದಾವ್ರಿ ಪಾಕ. ನೋಡಿದ್ರೆ ಗೊತ್ತಾಗ್ತಿರ್ಬೋದ್ರಿ ಇವು ಪಾಕ ಹೆಂಗೆ ಕುಡ್ದಾವ ಅಂತೇಳಿ.
ಫಸ್ಟ್ ಫಸ್ಟ್ ಇದಕ್ಕೆ ಕೊಡು ಅಡೆ.
ಸಮೃದ್ಧಿಗೆ ನೋಡ್ರಿ, ಈಗ ಜಿಲೇಬಿ ಮಾಡಿದಾಗ ಖಡಕ್ಕಾಗಿ ಬರ್ಬೇಕ್ರಿ ಅವ.
ಹ್ಞೂ
ಈಗ ನೋಡ್ರಿ, ನಾನು ಮುರಿತೀನಿ ನೋಡ್ರಿ, ಮುರಿದ್ರೆ ನೋಡ್ರಿ ಈ ರೀತಿ ಪಾಕ ನೋಡ್ರಿ ಒಳಗೆ ಎಷ್ಟು ಚಂದ ಎಳ್ಕೊಂಡವ, ಫುಲ್ ಜ್ಯೂಸಿಯಾಗಿ ಕಾಣಿಸ್ತಿರ್ಬೋದ್ರಿ ನಿಮ್ಗೆ. ನಾನಿಲ್ಲಿ ಇದು ಮಾಡಿ ಸಮೇತ ತೋರಿಸ್ತೀನಿ ರೀ ನಾನು, ಹಿಂಡಿ ಸಮೇತ ಪಾಕ ನೋಡ್ರಿ ಇಟ್ಟು ಚಂದ ಪಾಕ ಕುಡ್ದಾವ ನೋಡ್ರಿ ಇವ ಜಿಲೇಬಿ ಅಂತ. ನೀವು ಕೂಡ ಈ ರೀತಿ ಮಾಡಿ ಜಿಲೇಬಿನ ಟ್ರೈ ಮಾಡಿ.
ಬಂದಿಲ್ಲ ಕಲ್ಬುರ್ಗಿ ಅಂದು ತಂದಿಲ್ಲ.
ಪಪ್ಪ ಏನೂ ತಂದಿಲ್ಲ ಹಿಂಗೆ ತಿಲ್ಲಕ.
ಏ ಕೇಕ್ ಮಾಡಾಳಿ ಮಮ್ಮಿ. ಹ್ಞೂ ಯೋ ಕೇಕ್
ಎಷ್ಟು ಖುಷಿಲೇ ಹೊಂಟ ನೀವು ಕೇಕ್ ಅಂದ್ರೆ.
ನಿಮ್ಮ ಮಮ್ಮಿ ಕೇಕ್ ಮಾಡಾಳ ಮನ್ಯಾಗ ಐತಿಲ್ಲ.
ಈಗ ನೋಡ್ರಿ ನಮ್ಮ ಸಮು ಎಷ್ಟು ಖುಷಿಲಿಂದ ಹೊಂಟಾನ್ರಿ ಕೇಕ ಮತ್ತು ಜಿಲೇಬಿ ತಿಲ್ಲಕ.
ಹ್ಞೂ ಆ ಸಾಲಿ ಆ ಸಾಲಿಂದ ಹೋಗಿ ಬಂದಿದ್ವಿ. ಹ್ಞೂ ಚೈನಾಗ ಬಿಚ್ಚಿದ್ ಬ್ಯಾಗಿಂದು
ಹೊಸು ಅದೇ ಹೊಡ್ಕೋತೆ ಬರ್ತೇನೋ ನಾನು.
ಬಾಸ್ಕೆಟ್ ಇಲ್ಲ ಅದ ಸಾಲಿ ಚಿಕ್ಕೋದ ಕೂತ್ರ ಸಾಲಿ ಚಿಕ್ಕೋದ
ಬೀಳ್ತಿ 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 ಬಾಕ್ಲಾಗ. ಕೇಕ ಅವು ಜಿಲೇಬಿ ಅವ.
ಕೇಕ್ ಇದು ಜಿಲೇಬಿ ಕೇಕ್ ಮನ್ಯಾಗ.
ಕೇಕ್ ಮುಂಜಾನೆ ಮಾಡೀನಿ, ಕೇಕ್ ಅದ ಜಿಲೇಬಿ ಅದ. ಹಾಯ್ ಮಾಡಿ ಮೊದಲು, ಹಾಯ್ ಮಾಡೋದ್ರೆ ಕೊಡ್ತೀನಿ.
ಅಲ್ಲಿ ಹಾಯ್ ಮಾಡ್ಬಾ, ಅಲ್ಲಿ ಹಾಯ್, ಅಲ್ಲಿ ಅಲ್ಲಿ ಹಾಯ್ ಮಾಡ್ಬಾ.
ಹಾಯ್ ಮಾಡು, ಹಾಯ್ ಮಾಡು. ಈ ಕಡೆಗೆ ಈ ಕಡೆ ನೋಡಿ, ನಾ ಸಾಲಿಗೆ ಹೋಗಿ ಬಂದೀನಿ ರೀ.
ಕಲ್ಲಿ ಕಲ್ಲಿ ಹಾಯ್ ಮಾಡ ಮೊದಲು. ಕಲಿ ಕಲಿ
ನೀ ಹೇಳು ಮೊದಲ, ನಾ ಕೊಡ್ತೀನಿ ಕೇಕ್. ಸಾಲಿಗೆ ಹೋಗಿ ಬಂದೀನಿ ರೀ. ಹ್ಞೂ ಬೂಟ್ ಅದೊಂದು ಕಳೆಯ.
ಬ್ಯಾಗ್ ಎಲ್ಲ. ಹ್ಞೂ ಇದು ತಿನ್ನು ಮೊದಲು.
ಹ್ಞೂ ಜಿಲೇಬಿ ಅದ ನೋಡು, ನಿನ್ ಸಲಕ್ಕೆ ಸ್ಪೆಷಲ್ ಜಿಲೇಬಿ ಮಾಡಿನ.
ಹ್ಞೂ ತಿನ್ನು.
ಹೆಂಗಾಗ್ಯಾವ ಸಮು ಜಿಲೇಬಿ? ಹೆಂಗ್ಯಾವ? ಸೂಪರ್. ಕೇಕ್ ಬೇಕಾನು? ಅಲ್ಲಿ ಮನ್ಯಾಗ ಚಪಾತಿ ಡಬ್ಬ್ಯಾಗ ಇಟ್ಟು ನೋಡ್ತಂಬ ಹೋಗು.